Drug is A mafia ಯಾವಾಗ್ಲೂ. ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ, ಬರ್ಲಿ ಬಿಡಿ, ಕಾನೂನಿದೆ, ಕಾನೂನ್ಗಿನ್ನ ಥ್ರೆಟ್ ದೊಡ್ಡದಾ?
ಬಂದಿತ್ತಾ ಸರ್?
ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ಬಂದ್ರು ಕೂಡ ಕಾನೂನು ಇದೆಯಲ್ಲಪ್ಪ ಅಲ್ವಾ? ಅದೊಂದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರಲ್ಲಿ.
ಈ ತರ ಕತೆ ಲೇಟ್ ಆಗಿ ಕೊಟ್ರ ಸರ್ sandalwood ಗೆ ನೀವು?
ಅಪ್ಪ ಇಲ್ಲ, ಈಗ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗತ್ತೆ. ಈಗ ಎಲ್ಲಾನು ನೀವು ನೋಡಿ, ಬರೀ ಕಥೆನ 18 ವರ್ಷದಿಂದ 25 ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ, ಏನು ಏನು ಅಂತ. ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ, ನಿಮ್ಮಂತ ಅಣ್ಣದಿರು ನೋಡಿ, ನಿಮ್ಮಂತ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ, ಇದನ್ನ ನೀವ್ ಹೇಳಿ ಅನ್ನೋ ಆಸೆ ನನಗೆ.
ಸರ್, ಸಿನಿಮಾದಲ್ಲಿ ಪಾತ್ರ ಮಾಡಿರೋರೆ ನಾವು ಕೂಡ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ವಿ ಅಂತ ಹೇಳ್ತಾ ಇದ್ರು.
ಯಾರು
ರಿಯಲ್ ಕ್ಯಾರೆಕ್ಟರ್ಗಳನ್ನ ತಗೊಂಡ್ಬಂದು ನೀವೇನಾದ್ರು
ಯಾರು ಮಾಡಿ ಯಾರು ಹೇಳಿದ್ದು? ಇಲ್ವಲ್ಲ.
ಅಂದ್ರೆ ಇವಾಗ ಬದಲಾಗಿದ್ದೀನಿ ಅಂತ ಹೇಳ್ತಾ ಇದ್ರು.
ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೆ, ಎಷ್ಟು ಖುಷಿ ಆಗ್ತಿದೆ?
ಖುಷಿ ನಿಮ್ಮೆಲ್ಲರ ಸಾಥ್, ನೀವು ನನಗೆ ಕೊಟ್ಟಂತ ಸಾಥು, ಎಲ್ಲ ಮಾಧ್ಯಮದವ್ರು ಕೊಟ್ಟಂತ ಸಾಥು, ಮತ್ತೆ ನನ್ನ ಜೊತೆ ನಿಂತಂತ ಎಲ್ಲ ನನ್ನ ತಂಡ, ಮತ್ತೆ ಎಲ್ಲ ಅಭಿಮಾನಿಗಳು. ಇವತ್ತೆಲ್ಲ ಅಪ್ಪು ಸರ್ ಅಭಿಮಾನಿ ಆಗ್ಬೋದು, ಶಿವಣ್ಣ ಅವ್ರ ಅಭಿಮಾನಿ ಆಗ್ಬೋದು, ಅದನ್ನ ಹೊರತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು, ಹೀರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು. ಅವರೆಲ್ಲ ಕೊಟ್ಟಂತ ಸಾಥ್ ಇವತ್ತು ನನಗೆ ತುಂಬಾ ದೊಡ್ಡ ಮಟ್ಟದ ಯಶಸ್ಸು ತಂದು ಕೊಡುತ್ತೆ.
ಇಷ್ಟು ದಿನ ಹಾಕಿದಂತ ಎಫರ್ಟ್ ಇವಾಗ ಪ್ರತಿಫಲ ನೀಡಿದೆ.
ಅಮ್ಮ,
ಇಷ್ಟು ದಿನ ಎಫರ್ಟ್ ಹಾಕೊಂಡ್ಬಂದ್ರೆ ಮೂವಿ ಆಗಿರ್ಲಿ, ಪ್ರಮೋಷನಲ್ ಆಗಿರ್ಲಿ, ತುಂಬಾ ಕಷ್ಟಪಡ್ಕೊಂಡಿದ್ದೀರಾ.
ನಿಮ್ಮನ್ನೆಲ್ಲ ನೋಡಿ ನಾನು ಪ್ರಮೋಷನ್ ಕಲ್ತೆ. ಏನ್ ಒಂದೊಂದ್ ಕಂಟೆಂಟ್ ಬಿಡ್ತೀರಾ ನೀವು, ಎಲ್ಲೆಲ್ಲೋ ಹುಡುಕ್ತಾ ಇರ್ತೀರಾ. ಮಾಧ್ಯಮದವ್ರು ಹಂಗೆ ಫೈಟ್ ಕೊಡ್ತಾ ಇರ್ತಾರೆ, ಅವ್ರೇನೇನೋ ಹುಡುಕ್ತಾ ಇರ್ತಾರೆ. ಸರಿ ತಾಳು ಕರೆಕ್ಟ್ ಅಲ್ವಾ, ಇವ್ರು ಸಖತ್ತಾಗಿ ಮಾಡ್ತಾರೆ, ನಾನೇ ನಿಮ್ಮಂಗ್ ವರ್ಕ್ ಮಾಡಬಾರ್ದು ಅಂತ ವರ್ಕ್ ಮಾಡಿದೆ ಅಷ್ಟೇ.
ಸರ್, ಈ ಸಿನಿಮಾದಿಂದ ಸರ್ ಸಿಂಗಲ್ ಥಿಯೇಟರ್ಗೆ ಸರ್ ಎಷ್ಟು ಥಿಯೇಟರ್ಗಳಿಗೆ ಸರ್ ಜೀವ ತುಂಬಿದ್ದೀರಾ ಸರ್?
ನನಗೆ ಗೊತ್ತಿಲ್ಲಪ್ಪ, ನಮ್ಮ ಪ್ರೊಡ್ಯೂಸರ್ನ ಕೇಳ್ಬೇಕು.
ಸರ್, ಪಾರ್ಟ್ 2 ಬಗ್ಗೆ
18 ಥಿಯೇಟರ್ಗಳು ಹೊಸದಾಗಿ ಓಪನ್ ಆಗಿರೋದು.
ಸರ್, ಇದು ಪಾರ್ಟ್ 2 ಬಗ್ಗೆ ಏನ್ ಕೊಟ್ಟಿದ್ದಾರೆ?
ನೀವು ನೋಡಿಲ್ಲ ಅದನ್ನ ಪಾರ್ಟಿ ಬಗ್ಗೆ? ನೀವು ನೋಡಿಲ್ಲ?
ನೋಡಿ,
ಏನ್ ಅನಿಸ್ತು ನಿಮ್ಗೆ?
ಪಾರ್ಟ್ 2.
ಎಲ್ಲರೂ ಸಾಥ್ ಕೊಡಿ, ಪಾರ್ಟಿ ಮಾಡೋಣ, ಬೇರೆ ಬೇರೆ ಸತ್ಯಗಳನ್ನ.
ಸರ್, ಎಲ್ಲಾ ಕಡೆ ಫಸ್ಟ್ ಶೋ ಮುಗಿದಿದೆ, ಕಲೆಕ್ಷನ್ ಬಗ್ಗೆ ಏನಾದ್ರು ಹೇಳೋದು?
ನನ್ಗೆ ಗೊತ್ತಿಲ್ಲಮ್ಮ, ನಾನು ಇಲ್ಲೇ ಇದ್ದೀನಿ, ಇಲ್ಲಿಂದ ಇದಕ್ಕೆ ಹೋಗಿಲ್ಲ, ಹಿಂಗೆ ಓಡ್ಬರ್ತಾ ಇದ್ದೀನಿ.
ಸಾಕಷ್ಟು ಕಲಾವಿದರು, ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀರಾ.
ಹೌದು, ನನಗೆ ಆ ಹೊಸ ಮಕ್ಕಳು ಬೆಳಿಬೇಕು, ನಾನು ಅನ್ಕೊಂಡಿರೋ ಕ್ಯಾರೆಕ್ಟರ್ ತರ ಕಾಣ್ಬೇಕು ಅನ್ನೋ ಆಸೆಗೆ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಡಿಸೈನ್ ಮಾಡಿದೆ.
ಸರ್, ಇನ್ನೊಂದು ವಿಚಾರ ದೃಷ್ಟಿ ಆಗಿದೆ ಅಂತ, ದೃಷ್ಟಿ ಹೋಗಿದೆ ಸರ್ ಇವಾಗ.
ನಿಮ್ಗೆ ಅನ್ಸಿದ್ರೆ ಹೋಗಿದೆ. ಹಾ.
ಮಾತಾಡಿ.
ಯಾವ್ದಪ್ಪ? ಯಾವ್ದಮ್ಮ? Silence, silence please. Hello, ಯಾವ್ದಮ್ಮ? ಹೌದು, ನಾನು ಇಡೀ ಸಿನಿಮಾ ಅಲ್ಲಿ ಎಲ್ಲ ಇಂಟರ್ವ್ಯೂ ಹೇಳ್ತಾ ಇದ್ದೀನಿ, ನನಗೆ ಆ ಇಬ್ರು ಮಕ್ಕಳು ಪರ್ಫಾರ್ಮ್ ಮಾಡಿದ್ರೆ ನನ್ಗೆ ಇವತ್ತು ಅಳು ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಅದು ಎಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇರಲ್ಲ, ನೀವೇ ಬಿಡಲ್ವಲ್ಲ, ಸೀನ್ ಟು ಸೀನ್ ಕೇಳ್ಬಿಡ್ತೀರಾ ಇಂಟರ್ವ್ಯೂಗಳಲ್ಲಿ ಅಂತ. ಅದೇ ಮಕ್ಕಳ ಕಥೆನೇ ನಾನು ಇವತ್ತು ಹೇಳಿದೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮಕ್ಕಳು ಅಂದಾಗ 6 ವರ್ಷದ ಮಕ್ಕಳಿಗೂ ಅನ್ಯಾಯ ಆಗ್ತಾ ಇದೆ. ಒಪ್ಕೋತೀರಾ ಇದಕ್ಕೆ? ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ, ಅವ್ರು ಡೈರೆಕ್ಟ್ ಆಗಿ 6-6 ವರ್ಷದ ಪುಟ್ಟು ಹೆಣ್ಮಕ್ಳು ಅವ್ರು ಪರ್ಫಾರ್ಮ್ ಮಾಡೋದ್ ನೋಡಿದ್ರೆ 2 ದಿವಸ ಆಯ್ತು ನಾನ್ ಡಿಸ್ಟರ್ಬ್ ಆಗಿ ಸರಿ ಹೋಗೋದಕ್ಕೆ.